ಹ್ಮ್ ಸೆಲ್ಫ್ ಎಂಪ್ಲಾಯ್ಡ್ ಅಂದ್ರೆ ಏನು ಸರ್? ಇನ್ನೊಬ್ಬರ ಕಡೆ ನಿಂಗೆ ದುಡಿಲಿಕ್ಕೆ ಆಸಕ್ತಿ ಇಲ್ಲ, ಅದಕ್ಕೆ ನಿಂದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನಿನಗೆ ನೀನೇ ಪಗಾರ ಕೊಟ್ಕೊಳ್ತೀಯ, ಅದೇ ಸೆಲ್ಫ್ ಎಂಪ್ಲಾಯ್ಡ್. ಇಪ್ಪತ್ತು ತಿಂಗಳ ಅವ್ನಿಗೆ ಐವತ್ತು ಸಾವಿರ ಬರುತ್ತೆ ಅಂದ್ರೆ ನಾನು ಅವನಿಗೆ ಐದು ಲಕ್ಷ ಲೋನ್ ಕೊಟ್ಟರೆ ತಿಂಗಳ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಇ ಎಮ್ ಐ ತುಂಬಲಿಕ್ಕೆ ಯೋಗ್ಯ ಇದ್ದಾನೆ ಅಂದ್ರೆ ನಿಮ್ಗೆ ಏನು ರೆಗ್ಯುಲರ್ ಇನ್ಕಮ್ ಬರುತ್ತೆ ಅದ್ರ ಫಿಫ್ಟಿ ಪರ್ಸೆಂಟ್ ನೋಡ್ತಾರೆ ಸರ್. ಉಳ್ಕಿದ ಐವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟ್ವರೆಗೆ ನಿಮ್ಮ ಫ್ಯಾಮಿಲಿ ಮ್ಯಾನೇಜ್ ಮಾಡ್ಲಿಕ್ಕೆ ಬೇಕು ಅಂತ ನೋಡ್ತಾರೆ. ಇನ್ನು ನಲ್ವತ್ತು ಪರ್ಸೆಂಟು ಅವ್ನ ವಾಪಸ್ ತುಂಬಬಹುದು ಅನ್ನೋದೊಂದು ಕಲ್ಪನೆಯಲ್ಲಿ ನಿಮ್ಗೆ ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಇಂಟು ಸೋ ಮೆನಿ ಮಂತ್, ನಿಮ್ಗೆ ಎರಡು ವರ್ಷದ ಲೋನ್ ಬೇಕಾ ಮೂರು ವರ್ಷದ ಲೋನ್ ಬೇಕಾ ಅಂತ ಕ್ಯಾಲ್ಕುಲೇಟ್ ಮಾಡಿ ನಿಮ್ಗೆ ಅಷ್ಟು ಲೋನನ್ನು ಕೊಡ್ತಾರೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಸರ್, ಬಿಸ್ನೆಸ್ಸು ಆಯಿತು, ಚೆನ್ನಾಗಿ ನಡೀತಾ ಇದೆ.
ಹಾಂ
ಸಾಯಂಕಾಲ ಒಂದು ಹತ್ತು ಸಾವಿರ ರೂಪಾಯಿ ಆಯಿತು. ಅಷ್ಟು ಮನೆಗೆ ರೊಕ್ಕ ತೊಗೊಂಡೋಗಿ ಎಂಜಾಯ್ ಮಾಡ್ಬಿಡೋದ ಅಥವಾ ನಾವು ಏನೇನು ಅನ್ಕೊಂಡಿರ್ತೀವಿ ಅದಕ್ಕೆ ಹಾಕೋದ? ಲಾಭಾಂಶ ಎಷ್ಟು ಬಂತು ಅದರಲ್ಲಿ?
ಹಾಂ ಸರ್.
ಇದ್ರ ಮೂಲ ಬಂಡವಾಳ ಎಷ್ಟು ಹಾಕಿದ್ದೆ ಅಥವಾ ಅದನ್ನು ಸಾಲ ಮೊದಲಿಂದ ತೆಗೆದಿದ್ನಲ್ಲ ಅಲ್ಲಿಂದ ಲೆಕ್ಕ ಮಾಡ್ಬೇಕಾ? ಬಂಡವಾಳ ಹೆಂಗೆ ಅದನ್ನು ಇದನ್ನು ಮಾಡ್ಬೇಕು ಅಂತ?
ಸರ್, ಫಸ್ಟು ಎಂಟ್ರಪ್ರಿನರ್ ಇದ್ದವನು ತನ್ನ ಸ್ಯಾಲ್ರಿ ಚೆಕ್ ಹರಿಬೇಕು.
ಹಾಂ, ಅವನು ಎಂಪ್ಲಾಯಲ್ಲಿ.
ಹ್ಞೂ ಹೌದು, ಮತ್ತೆ
ಹಾಂ,
ಅದು ಮಾಡಿಲ್ಲ ಅಂದರೆ ಅವನಿಗೆ ನಿಜವಾದ ಬಿಸ್ನೆಸ್ ಏನು ನಡೆದಿದೆ ಗೊತ್ತಾಗೋದೇ ಇಲ್ಲ.
ಓಕೆ.
ಫಸ್ಟ್ ಕೆಲಸ ಒಂದು ಈ ತಿಂಗಳು ಇವತ್ತು ಆಯ್ತಪ್ಪ ಬಿಸ್ನೆಸ್ ಆಯಿತು ಅಂದರೆ ಫಸ್ಟ್ ಮಂತ್ ಹೆಂಗೆ ಎಲ್ಲರಿಗೂ ಪಗಾರ ಕೊಡ್ತಾನಲ್ಲ, ಅದಕ್ಕಿಂತ ಮೊದಲು ಯಾರಿಗೇ ಕೊಡೋಕ್ಕಿಂತ ಮೊದಲು ಫಸ್ಟ್ ತನ್ನ ಸ್ಯಾಲ್ರಿ ಹರಿಬೇಕು.
ಹಾಂ, ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಕೊಟ್ಟು ಉಳಿದ್ರೆ ನಾವು ಒಯ್ತೇನೆ, ಹ್ಞೂ ನೋಡೋಣ, ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದರೆ ಅವನು ಬಿಸ್ನೆಸ್ ಮ್ಯಾನ್ ಅಲ್ಲ, ಎಂಟರ್ಪ್ರಿನರ್ಶಿಪ್ ಆಗ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಈ ತಪ್ಪುಗಳನ್ನು ನಾವು ಮಾಡಿದ್ದೇವೆ, ಗೊತ್ತಾಯ್ತಾ ಸರ್? ನನಗೆ ತಿಳುವಳಿಕೆ ಬಂದಿರೋದು ನಾನು ಯಾವಾಗ ಒಳ್ಳೆ ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳ ಜೊತೆ ಕೂತ್ಕೊಂಡಾಗ, ಸೊ ಅವ್ರದ್ದು ಯಾಕೆ ಇವತ್ತು ಸಕ್ಸಸ್ಫುಲ್ ಆಗಿದ್ದಾರೆ ಭಾಳ ಅಂತಂದರೆ ಫಸ್ಟ್ ಚೆಕ್ ತಮ್ಮ ತಗೊಳ್ತಾರೆ ಅವರು. ಈ ತಿಂಗಳು ಪಗ I mean ಒಂದು ಲಕ್ಷ ರೂಪಾಯಿ ಏನೋ ರೆವೆನ್ಯೂ ಬಂದಿದೆ ಅಂದರೆ ಪ್ರಾಫಿಟ್ ಅಲ್ಲ ಇದು, ರೆವೆನ್ಯೂ ಬಂದಿದೆ ಅಂದರೆ ಅಂದರೆ ಎಷ್ಟು ಇನ್ ಏನೋ ಇನ್ಕಮ್ ಆಗಿದೆ ಈ ತಿಂಗಳು ಒಂದು ಲಕ್ಷ ಆಗಿದೆ ಅಂದರೆ ನಿನ್ನ ಪಗಾರ ಸಪೋಸ್ ಇಲ್ಲಿ ನೀ ದುಡಿಲಾರ್ದೆ, ನಿನ್ನ ಬಿಸ್ನೆಸ್ಸಲ್ಲೇ ದುಡಿಲಾರ್ದೆ ನೀ ಯಾವುದೋ ಇನ್ನೊಂದು ಕಡೆ ಹೋಗಿ ದುಡ್ದಿದ್ರೆ ನಿನ್ಗೆ ಎಷ್ಟು ಸಿಕ್ತಿತ್ತು?
ಹ್ಞೂ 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 ಹ್ಞೂ
ಒಂದು ಇಪ್ಪತ್ತು ಸಾವಿರ ಸಿಕ್ತಿತ್ತು.
ಹ್ಞೂ ಹ್ಞೂ
ಸೊ ಫಸ್ಟ್ ಚೆಕ್ ಇಪ್ಪತ್ತು ಸಾವಿರ ನೀನು ಹರ್ಕೊಂಡು ಸೈಡಿಗೆ ಇಡ್ಬೇಕು.
ಹ್ಞೂ
ಎಷ್ಟು ಉಳೀತು ಸರ್? ಎಂಬತ್ತು ಸಾವಿರ.
ಎಂಬತ್ತು ಸಾವಿರ.
ಎಂಬತ್ತು ಸಾವಿರದಲ್ಲಿ ನೀನು ರೆಂಟ್ ಕೊಡು, ಎಲೆಕ್ಟ್ರಿಸಿಟಿ ಬಿಲ್ ಕೊಡು, ಉಳ್ಕಿದವ್ರ ಪಗಾರ ಕೊಡು. ಆವಾಗ ನಿಂಗೆ ಶಾರ್ಟೇಜ್ ಗೊತ್ತಾಗುತ್ತೆ. ಶಾರ್ಟೇಜ್ ಆದಾಗ ಇದೇ ಇಪ್ಪತ್ತು ಸಾವಿರ ನಿನ್ನ ಅಕೌಂಟಿಗೆ ಏನು ಹಾಕೊಂಡಿರ್ತಿಲ್ಲ, ಅದನ್ನ ವಾಪಸ್ ಅಲ್ಲಿ ಹಾಕು,
ಮತ್ತೆ ಅದು ಮೂಲ ಬಂಡವಾಳ ಆಯಿತು.
ಅದು ಮೂಲ ಬಂಡವಾಳ ಕೂಡುತ್ತೆ ಅದು.
ಹ್ಞೂ
ಇಲ್ಲಿ ಸ್ಯಾಲ್ರಿ ಬಂತು,
ಅದು ಲಾಸು ಅಂತ ಆಗಲ್ವಾ? ನನಗೆ ಇಪ್ಪತ್ತು ಸಾವಿರ ಉಳಿದಿಲ್ಲ ಅಂದ್ರೆ ಮತ್ತೆ ಇದನ್ನ ಯಾಕೆ ಮಾಡ್ಬೇಕು ಬಿಸ್ನೆಸ್ಸು?
ಇಲ್ಲ ಇಲ್ಲ ಸರ್, ಅದಿರಲಿ, ಅದಿರುತ್ತೆ, ಲಾಸ್ನಲ್ಲಿ ಸ್ಟಾರ್ಟ್ ಆಗುತ್ತೆ ಮೊದಲಿಗೆ.
ಹಾಂ ಹಾಂ
ಬಟ್ ಇದನ್ನ ಇದನ್ನು ಸ್ವಲ್ಪ ಇದು ತಿಳ್ಕೊಳ್ಳಿ, ಇದು ಬಹಳ ಇಂಪಾರ್ಟೆಂಟು.
ಓಕೆ. ಹಾಂ
ಆ ಇಪ್ಪತ್ತು ಸಾವಿರ ತೆಗೆದು ನಿನ್ನ ಅಕೌಂಟ್ ಮತ್ತೆ ಕ್ಯಾಶ್ನಲ್ಲಿ ತಗೊಳ್ಳೋದಿಲ್ಲ, ಅದನ್ನ ಅಕೌಂಟಿಗೆ ಹಾಕಬೇಕು.
ಹಾಂ
ಹೌದಾ ಸರ್? ಸ್ಯಾಲ್ರಿ ಚೆಕ್ ಕರಿಬೇಕು ಅಂದೆ ನಾನು.
ಹ್ಞೂ ಹ್ಞೂ
ಕ್ಯಾಶ್ನಲ್ಲಿ ತೆಗೆದ್ರೆ ಅದ್ರದ್ದು ಯೂಸ್ ಇಲ್ಲ. ಅದೇನು ಹಿಂಗೆ ತೆಗೆಯುವುದು ಮತ್ತೆ ಆಯ್ತಪ್ಪ ನೀ ತಗೋ ಅಂತೇಳಿ ಹಿಂಗೆ ಕೊಡೋದು ಆಗುತ್ತೆ.
ಹ್ಞೂ
ನಿನ್ನ ಅಕೌಂಟಿಗೆ ಯಾವಾಗ ಹಾಕ್ತೀಯಾ, ನಿನ್ನ ಅಕೌಂಟ್ನಲ್ಲಿ ಒಂದು ಬ್ಯಾಲೆನ್ಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಬ್ಯಾಂಕಿನವನಿಗೆ ನಿನ್ನ ಮೇಲೆ ಕಾನ್ಫಿಡೆನ್ಸ್ ಇರುತ್ತೆ. ನಾಳೆ ನೀ ಏನಾದ್ರೂ ಸಾಲ ತಗೊಳ್ಳಿಕ್ಕೆ ಹೋದ್ರೆ ನಿನ್ನೊಂದು ಕ್ರೆಡಿಬಿಲಿಟಿ ಇರುತ್ತೆ, ತಿಂಗಳ ಇವನು ಇಪ್ಪತ್ತು ಸಾವಿರ ಹಿಂಗೆ ಬರುತ್ತೆ ಪಗಾರ ಅಂತ ಹೇಳಿ. ಅವಾಗ ನಿನ್ನ ನಾಲ್ಕೈದು ಲಕ್ಷ ರೂಪಾಯಿ ಅರ್ಜೆಂಟ್ ಬೇಕಾದಾಗ ಅವನು ಕೊಡ್ತಾನೆ.
ಹ್ಞೂ ಹ್ಞೂ
ಹೌದಾ ಸರ್? ಇಲ್ಲ ಸರ್, ನಮ್ಗೆ ಬರ್ತಾ ಇದೆ ಸರ್ ಬಿಸ್ನೆಸ್, ಒಂದು ತಿಂಗಳ ಒಂದು ಲಕ್ಷ ಮಾಡ್ತೀವಿ. ಎಲ್ರಿ ಬ್ಯಾಂಕ್ನಲ್ಲಿ ಏನು ಕಾಣಿಸ್ತಾನೆ ಇಲ್ಲ, ನೀವೇನು ತಗೊಳ್ಳೋದಿಲ್ವಾ ಅಂತ ನಾನು.
ಹ್ಞೂ
ಇಲ್ಲ ಸರ್, ಬಂದಿದ್ದು ತಕೊಂಡಿರ್ತೇವೆ, ತಕೊಂಡು ಮತ್ತೆ ಕೆಲಸ ಮಾಡ್ತೀವಿ. ಇದು ಆಗೋದಿಲ್ಲ ಸರ್. ಒಂದು ನಾ ಎಕ್ಸಾಂಪಲ್ ಕೊಡೋದಾದ್ರೆ ಒಂದು ಲಕ್ಷ ಈ ತಿಂಗಳು ಮಾಡಿದ್ರೆ ಅಂದ್ರೆ ಬಂದಿದೆ ದುಡ್ಡು, ಅದು ಪ್ರಾಫಿಟ್ ಅಲ್ಲ ಅದು.
ಹ್ಞೂ ಹ್ಞೂ
ಹ್ಮ್ ಪ್ರಾಫಿಟ್ಗೆ ಇನ್ಕಮ್ಗೆ ಬಹಳ ಡಿಫ್ರೆನ್ಸ್ ಇದೆ ಸರ್.
ಹ್ಞೂ
ರೆವೆನ್ಯೂ ಜನರೇಷನ್ಗೆ ಪ್ರಾಫಿಟ್ಗೆ ಬಹಳ ಡಿಫ್ರೆನ್ಸ್ ಇದೆ.
ಹ್ಞೂ
ಒಂದು ಲಕ್ಷ ಬಂದಿದೆ ಅಂದ್ರೆ ಅಲ್ಲಿ ಒಂದು ಐದು ಸಾವಿರ ಅಷ್ಟೇ ಪ್ರಾಫಿಟ್ ಇರ್ಬೋದು.
ಹ್ಞೂ
ಹ್ಮ್ ಎಲ್ಲ ಖರ್ಚು ಹೋಗಿ ಉಳಿದಿದ್ದೆ ಪ್ರಾಫಿಟ್ ಅಲ್ಲ, ರೈಟ್ ಸರ್?
ಹ್ಞೂ
ಸೊ ಒಂದು ಲಕ್ಷ ಬಂದಿದೆ ಅಂದ್ರೆ ಫಸ್ಟ್ ನಿನ್ನ ಸ್ಯಾಲ್ರಿ ಚೆಕ್ ಇಪ್ಪತ್ತು ಸಾವಿರ ತೆಗೆದಲ್ಲಿ ಹಾಕು.
ಹ್ಞೂ
ಹೌದಾ? ಹ್ಮ್ ಅದು ಹಾಕಿದ್ಮೇಲೆ ಮುಗಿಸು, ಎಂಬತ್ತು ಸಾವಿರದಲ್ಲಿ ಎಲ್ಲ ಮ್ಯಾನೇಜ್ ಮಾಡ್ಲಿಕ್ಕೆ ನೋಡು.
ಹ್ಞೂ
ಆಗಿಲ್ಲ ಅಂದ್ರೆ ಈ ಇಪ್ಪತ್ತು ಸಾವಿರ ತೊಗೊಂಬಂದು ಮತ್ತೆ ಆ ಕಂಪ್ನಿಗೆ ಹಾಕು.
ಹ್ಞೂ
ಅವಾಗ ಅದು ಕ್ಯಾಪಿಟಲ್ ಆಗುತ್ತೆ, ಬಂಡವಾಳ ಆಗುತ್ತೆ.
ಹ್ಞೂ ಹ್ಞೂ
ನಿನ್ನ ಬಂಡವಾಳ ಹೆಚ್ಚಿಗೆ ಆಗುತ್ತೆ ಅಲ್ಲಿ ನಿನ್ನ ಕಂಪ್ನಿಯಲ್ಲಿ, ಈಚೆ ಸೈಡ್ ನಿನ್ನ ಬ್ಯಾಂಕ್ನಲ್ಲಿ ನಿನ್ನ ಕ್ರೆಡಿಬಿಲಿಟಿ ಹೆಚ್ಚಿಗೆ ಆಗುತ್ತೆ.
ಹ್ಞೂ.
ಬಹಳ ಮಂದಿ ಬಿಸ್ನೆಸ್ ಮೆನ್ ತಪ್ಪು ಮಾಡೋದಿದೆ, ನಾನು ಬಹಳ ತಪ್ಪು ಮಾಡಿದ್ದೇನೆ ಮೊದಲು, ಈಗ ಅರ್ಥ ಆಗಿದೆ. ರೈಟ್ ಸರ್? ಫಸ್ಟ್ ನಮ್ಮ ಚೆಕ್ ಹರಿಬೇಕು, ಇಲ್ಲ ನಾನು ಮಾಡ್ತೀಯ ಅದಕ್ಕೆ.
ಹಂಗೆ ನಿರಂತರವಾಗಿ ಅಲ್ಲಿ ಉಳಿತಾ ಇಲ್ಲ ಅಂತಂದ್ರೆ ಅದು ಬಿಸ್ನೆಸ್ ಲಾಸಲ್ಲಿದೆ ಅಂತ.
ಸರ್, ಬಿಸ್ನೆಸ್ ರಿಯಾಲಿಟಿ ತಿಳಿಬೇಕಂದ್ರೆ ಇದು ಮಾಡಲೇಬೇಕು. ನಾವು ಯಾವಾಗಲೂ ಬಿಸ್ನೆಸ್ನ ಏನು ನಡೆದಿದೆ ಅಂತ ನಮ್ಮನ್ನು ಬಿಟ್ಟೆ ಕ್ಯಾಲ್ಕುಲೇಟ್ ಮಾಡ್ತಿರ್ತೇವೆ, ಅದು ತಪ್ಪು.
ಹ್ಮ್ ಅಥವಾ ಗಂಡ ಹೆಂಡತಿ ದುಡಿತಾ ಇದ್ರೆ ಅವರಿಬ್ರು ಸ್ಯಾಲ್ರಿ ತೆಗಿ.
ಹೌದಾ ಸರ್? ಅವ್ರಿಗೂ ಕೊಡಬೇಕು ಮತ್ತೆ ಅವ್ರು ಏನು ಪೊಸಿಷನ್ ದುಡಿತಾ ಇದ್ದಾರೆ ಅದ್ರ ಮೇಲೆ ಅವ್ರು ಕೊಡಬೇಕು. ನಾವೇನು ಮಾಡ್ತೇವೆ, ಫಸ್ಟ್ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ಕೊಳ್ತೇವೆ, ಮಾಡ್ಕೊಂಡು ಎಲ್ಲರನ್ನೂ ಸಮಾಧಾನ ಮಾಡಿ ನಮ್ಮ ಸಮಾಧಾನ ಆಗುತ್ತೆ ಅಂತ ವೇಟ್ ಮಾಡ್ತಾ ಇರ್ತೇವೆ.
ಹ್ಮ್ ಹ್ಮ್
ತಪ್ಪೇನಿಲ್ಲ, ಅದು ಉದ್ದೇಶ ಅದೇ ಇರಬೇಕು. ಯಾರನ್ನೂ ಈಗ ನಾನು ಇಪ್ಪತ್ತು ಸಾವಿರ ತಕೊಂಡ್ಬಿಟ್ಟಿದ್ದೀನಪ್ಪ, ನೀ ಪಗಾರ ತಗೊಳ್ಬೇಡ ಅಂತ ಅನ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಅವ್ನ ಪಗಾರ ಕೊಡ್ಲೇಬೇಕು. ನೀ ಸಾಲ ಮಾಡ್ಕೊಂಡಾದ್ರೂ ತೊಗೊಂಬಂದು ಕೊಡು ಅವನಿಗೆ, ಬಟ್ ನಿನ್ ಗೊತ್ತಾದ್ರೂ ಆಗ್ಬೇಕಲ್ಲ ಬಿಸ್ನೆಸ್ ಸ್ಟೇಟಸ್ ಏನಿದೆ ಅಂತ. ನಾವು ಗಂಡ ಹೆಂಡತಿ ಸೇರ್ ಮಾಡ್ತಾ ಇದ್ದೇವೆ ಸರ್, ನೀವು ನೀ ಇಪ್ಪತ್ತು ಸಾವಿರ ಅವ್ರು ಇಪ್ಪತ್ತು ಸಾವಿರ ನಲ್ವತ್ತು ಸಾವಿರ ನೀವು ಪ್ರತಿ ತಿಂಗಳ ಅಕೌಂಟೇ ಮಾಡೋದಿಲ್ಲ ಅಂದ್ರೆ, ನಿಂಗೆ ಗೊತ್ತೇ ಇಲ್ಲ ಅಂದ್ರೆ, ಹ್ಮ್ ಸುಮ್ಮನೆ ಬಂದಿದ್ದ ಕ್ಯಾಶ್ನಲ್ಲಿ ಒಂದು ಐದು ಸಾವಿರ ತಗೊಳ್ಳೋದು, ಮನೆಗೆ ಬ ಇದನ್ನ ತೊಗೊಂಬರೋದು, ಕಾಯಿಪಲ್ಯ ತರೋದು, ಇನ್ನೊಂದು ಎರಡು ಸಾವಿರ ತೆಗೆದು ಮಕ್ಕಳಿಗೆ ಟ್ಯೂಷನ್ ಕಳ್ಸೋದು.
ಹ್ಮ್ ಹ್ಮ್
ಹ್ಮ್ ಇದರಲ್ಲಿ ನಿನ್ ರಿಯಾಲಿಟಿ ಗೊತ್ತಾಗಬೇಕಲ್ಲ ಬಿಸ್ನೆಸ್ ಏನ್ ನಡೆದಿದೆ ಅಂತ ಹೇಳಿ.
ಹ್ಮ್
ಬಹಳ ಜನ ಜನಕ್ಕೆ ಬಂದು ಬಿಸ್ನೆಸ್ ಮನ್ನಿಗೆ, ಅಂದ್ರೆ ಎಂಟರ್ಪ್ರಿನರ್ಸ್ಗೆ, ಬಿಸ್ನೆಸ್ ಮನ್ ಅಂದ್ರೆ ಬಹಳ ದೊಡ್ಡ ವಿಷಯ ಆಯ್ತು, ಎಂಟರ್ಪ್ರಿನರ್ಸ್ಗೆ ಇಲ್ಲ ಸೆಲ್ಫ್ ಎಂಪ್ಲಾಯ್ಡ್ಗೆ.
ಹ್ಮ್
ಹ್ಮ್ ಸೆಲ್ಫ್ ಎಂಪ್ಲಾಯ್ಡ್ ಅಂದ್ರೆ ಏನ್ ಸರ್? ಇನ್ನೊಬ್ಬರ ಕಡೆ ನಿಂಗೆ ದುಡಿಲಿಕ್ಕೆ ಆಸಕ್ತಿ ಇಲ್ಲ, ಅದಕ್ಕೆ ನಿಂದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನಿನಗೆ ನೀನೇ ಪಗಾರ ಕೊಟ್ಕೊಳ್ತೀಯ, ಅದೇ ಸೆಲ್ಫ್ ಎಂಪ್ಲಾಯ್ಡ್. ಅವ್ರ ಎಂಟರ್ಪ್ರಿನರು ಅಲ್ಲ.
ಹೌದಾ?
ಹ್ಮ್ ಗೊತ್ತಾಯ್ತಾ sir? It is called self employment. Self employment, ಎಂಪ್ಲಾಯ್ಮೆಂಟೇ ಅದು, ಬಟ್ ಸೆಲ್ಫ್ ಎಂಪ್ಲಾಯ್ಮೆಂಟ್, ನನ್ನ ಪಗಾರ ನಾನೇ ಕೊಟ್ಕೊಳ್ಳೋದಕ್ಕೆ ಸೆಲ್ಫ್ ಎಂಪ್ಲಾಯ್ಮೆಂಟ್.
ಹ್ಮ್
ಗೊತ್ತಾಯ್ತಾ ಸರ್? ಸೊ ನನ್ನ ಬಗ್ಗೆ ನನಗೆ ನಾನು ಕೊಟ್ಕೊಳ್ಳೋದಿಲ್ಲ, ಮತ್ತೆ ಬಿಸ್ನೆಸ್ ಯಾಕೆ ಮಾಡ್ತಾ ಇದೀಯಾ? ಬಹಳ ಜನ ಜನಕ್ಕೆ ರಿಯಾಲಿಟಿ ಆಫ್ ಬಿಸ್ನೆಸ್ ಗೊತ್ತಿರೋದಿಲ್ಲ, ಅವ್ರ ಬ್ಯಾಲೆನ್ಸ್ ಶೀಟ್ ಅವ್ರಿಗೆ ಗೊತ್ತಿಲ್ಲ, ರೈಟ್? ವರ್ಷದ ಕೊನೆಗೆ ಚಾರ್ಟರ್ಡ್ ಅಕೌಂಟ್ ಕಡೆ ಹೋಗಿ ಮತ್ತೇನು ಸಾರ್ ಹಿಂಗೆಲ್ಲ ಆಗಿದೆ ಸರ್, ಏನಾದರೂ ಮಾಡಿ ಒಂದು ಇದು ಮಾಡಿ ಅಂದ್ಕೊಳ್ಳೆ, ಎಷ್ಟು ತುಂಬೋಣ ಈ ವರ್ಷ ಅಂದ್ಕೊಳ್ಳೆ, ಒಂದು ಹತ್ತು ಹದಿನೈದು ಸಾವಿರ ತುಂಬಿ ಸರ್ ನಡೆಯುತ್ತೆ ಟ್ಯಾಕ್ಸು, ಮತ್ತೆ ಬೇಕಾಗುತ್ತೆ, ಇಲ್ಲಾಂದ್ರೆ ಬ್ಯಾಂಕ್ನವ್ರು ನಾಳೆ ಕೇಳ್ತಾನೆ ಅಂದ್ರೆ ಅದ್ರ ಪ್ರಕಾರ ಬ್ಯಾಲೆನ್ಸ್ ಶೀಟ್ ರೆಡಿಯಾಗಿ ತುಂಬಿ ಮುಗಿಸೋರೆ ಭಾಳ ಜನ ಇದ್ದಾರೆ. ಪೂರಾ ಪ್ರೊಸೆಸ್ ಒಂದು ವರ್ಷ, ಈ ವರ್ಷ ಏನಾಯ್ತು ಅಂತ ಗೊತ್ತಿರೋದಿಲ್ಲ.
ಅದೇ ಒಂದು ಮಾರ್ವಾಡಿ ಬಿಸ್ನೆಸ್ಸಿಗೆ ಹೋಗಿ ಸರ್, ದೀಪಾವಳಿ ದಿವಸ ಅವ್ರಿಗೆ ಈ ವರ್ಷ ಏನಾಯ್ತು ಅಂತ ಲೆಕ್ಕ ತೆಗೆದಿರ್ತಾರೆ, ಅದಕ್ಕೆ ಸಂಭ್ರಮ ಮಾಡ್ತಿರ್ತಾರೆ. ಮನೆಯಲ್ಲಿ ದುಡ್ಡು ಕೊಟ್ಟರು ಒಂದು ಸಾಲ ಆಗೇ ಕೊಡ್ತಾರೆ ಅವರು.
ಹ್ಮ್
ಗೊತ್ತಾಯ್ತಾ ಸರ್? ಅಯ್ಯೇ ಹಂಗ್ಯಾಂಗ್ರಿ, ಅದೆಂತ ರಿಲೇಶನ್ಶಿಪ್ ರೀ, ಏನ್ ಸರ ಮನೆಯಿನವ್ರಿಗೂ ಅವರು ಸಾಲ ಕೊಡ್ತಾರಲ್ರಿ, ಏನ್ ಸರ ಅಂತ ನಾವು ಮಾತಾಡ್ತೀವಿ.
ಹ್ಮ್
ಅವರು ಅವ್ರು ಬಿಸ್ನೆಸ್ ಮಾಡತ್ತಾರಲ್ಲಿ, ಅವ್ರಿಗೇನು ಕಳ್ಕಳಿ ಇಲ್ಲ.
ಹ್ಮ್
ಅವರು ತಮ್ಮ ಮಕ್ಕಳ ಮದುವೆಗೆ ಖರ್ಚು ಮಾಡೋಷ್ಟು ದುಡ್ಡು ನಾವು ಯಾರಾದ್ರೂ ಮಾಡ್ತೇವ?
ಹ್ಮ್
ಅವ್ರಿಗೇನು ಪ್ರೀತಿ ಇಲ್ವಾ? ಅವರು ಅಡ್ಡಾಡೋ ಗಾಡಿ ಅಂತ ನಮ್ಮ ಗಾಡಿ ಅಡ್ಡಾಡ್ತೇವ? ಅವ್ರು ಹಾಕೊಳ್ಳೋ ಡ್ರೆಸ್ ನಾವು ಹಾಕೊಳ್ತೇವ? ಏ ಅವ್ರು ಫುಲ್ ಲೈಫ್ ಎಂಜಾಯ್ ಮಾಡ್ತಾರೆ ಸರ್. ಅವ್ರ ಬಿಸ್ನೆಸ್ ಅನ್ನ ಬಿಸ್ನೆಸ್ ದೃಷ್ಟಿಕೋನದಲ್ಲೇ ನೋಡ್ತಾರೆ.
ಹ್ಮ್
ನಾವು ಬಿಸ್ನೆಸ್ ಅನ್ನ ಎಮೋಷನ್ಸ್ನ ಎರಡು ಮಿಕ್ಸ್ ಮಾಡ್ತೇವೆ.
ಓ.
ಪಾಪ ಅವ್ರು ಏನು ಅನ್ಕೊಳ್ತಾರೆ ಏನೋ, ನೋಡಿದ್ರಾಯ್ತು ಮಾಡಿದ್ರಾಯ್ತು ಅಂತ ಇವೇನು ಮಿಕ್ಸ್ ಮಾಡ್ತೇವಲ್ಲ ಸರ್, ಮಿಕ್ಸ್ ಮಾಡಿದಾಗ ಹೊಡ್ತಾ ಬೀಳೋದೆ. ಅದಕ್ಕೆ ಬಿಸ್ನೆಸ್ ಸಪ್ರೇಟ್ ಮಾಡಿ, ನೀವು ಸಪ್ರೇಟ್ ಆಗಿ ಲೆಕ್ಕ ತೆಗೆಯುವಾಗ ಪೂರಾ ಲೆಕ್ಕ ತೆಗಿಲೇಬೇಕು.
ಹ್ಮ್
ಇದು biggest mistake of any business man sir.
ಹ್ಮ್ ತುಂಬ ಸಣ್ಣ ಸಣ್ಣ ಬಿಸ್ನೆಸ್ ಮಾಡೋರಿಗೆ ನಾನು ಸುಮಾರು ಜನ ನೋಡಿರ್ತೀನಿ.
ಹ್ಮ್
ಎಲ್ಲ ಒಂದಿಷ್ಟು ಫಸ್ಟು ಒಂದು ಕಡೆ ಫೈನಾನ್ಸ್ ತೆಗಿತಾರೆ ಸರ್, ಅವ್ರಿಗೆ ಕೊಡೋದೇ ಅಷ್ಟು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಇದನ್ನು ಕಟ್ತಾ ಇರ್ತಾರೆ, ಇದನ್ನು ಕಟ್ತಾ ಮತ್ತೆ ದುಡ್ಡು ಬೇಕು ಅವ್ರಿಗೆ, ಇನ್ನೊಂದು ಕಡೆ ಫೈನಾನ್ಸ್ ತಗೊಂಡ್ಬಿಡ್ತಾರೆ, ಅವ್ನಿಗೆ ಹೇಳಲಾರ್ದಂಗೆ ಎರಡು ಕಡೆ ತಗೋತಾರೆ, ಅವನಿಗೆ ಕಟ್ತಾರೆ.
ಹ್ಮ್ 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 ಹ್ಮ್
ಸಾಯಂಕಾಲ ಬಂದರೆ ಅವನಿಗೆ ಒಂದು ಸಾವಿರ, ಇವನಿಗೆ ಒಂದು ಸಾವಿರ, ಮತ್ತೆ ಬಂಡವಾಳ ಬೇಕಾಗುತ್ತೆ. ಅಂದರೆ ಪ್ರತಿ ಮನೆಗೆ ಸ್ಕೂಲ್ ಏನಾದ್ರು ಬೇಕಾದರೆ, ಹಾಸ್ಪಿಟ್ಲ್ ಆದರೆ, ಇನ್ನೊಂದಾದರೆ ಇನ್ನೊಂದು, ಹಿಂಗೆ ಡಿಪೆಂಡ್ ಆಗಿ ಆಗಿ ಕೊನೆಗೆ ಎಲ್ಲಿಗೆ ಬರ್ತಾರೆ ಅಂದರೆ ಡೈಲಿ ಐದು ಆರು ಸಾವಿರ ಕಟ್ಟೋದು ಬಂದ್ಬಿಡುತ್ತೆ ಅವ್ರಿಗೆ. ಸಾಯಂಕಾಲ ಆದರೆ ಮನೆಗೆ ಹೋದ್ರೆ ಒಂದು ರೂಪಾಯಿ ಉಳಿಯಲ್ಲ ಅವ್ರಿಗೆ, ಎಲ್ಲ ಇವ್ರಿಗೆ ಕಟ್ಟಲೇಬೇಕು. ಹಿಂಗೆ ಬಿಸ್ನೆಸ್ ಮಾಡೋರ್ನ ಸುಮಾರು ಜನ ನೋಡಿದ್ದೀನಿ. ಅವ್ರಿಗೆ ಹೇಗೆ ಬೇರೆ ದಾರಿ ಅವರಿಗೆ ಅದು
ಬೇರೆ ದಾರಿ ಏನಿಲ್ಲ ಸರ್. ಏನು ನೆಗ್ಲೆಕ್ಟ್ ಮಾಡ್ತೀರಾ ಅದು ನಿಮ್ಗೆ ನೆಗ್ಲೆಕ್ಟ್ ಮಾಡುತ್ತೆ. ದುಡ್ಡನ್ನು ನೆಗ್ಲೆಕ್ಟ್ ಮಾಡಿದ್ದೀರಾ, ಅದನ್ನು ಪ್ಲಾನಿಂಗ್ ನೆಗ್ಲೆಕ್ಟ್ ಮಾಡಿದ್ದೀರಾ, ಅದಕ್ಕೆ ಪ್ಲಾನ್ ತಪ್ತಾ ಇದೆ ಅಷ್ಟೇ. ನಿಮ್ಮ ಹೆಲ್ತನ್ನು ನೆಗ್ಲೆಕ್ಟ್ ಮಾಡಿದ್ರೆ ಹೆಲ್ತ್ ನಿಮ್ಮನ್ನ ನೆಗ್ಲೆಕ್ಟ್ ಮಾಡುತ್ತೆ. ರಿಲೇಷನ್ಶಿಪ್ ನೆಗ್ಲೆಕ್ಟ್ ಮಾಡಿದ್ರೆ ರಿಲೇಷನ್ಶಿಪ್ ನೆಗ್ಲೆಕ್ಟ್ ಮಾಡುತ್ತೆ. ದುಡ್ಡನ್ನು ನೆಗ್ಲೆಕ್ಟ್ ಮಾಡಿದ್ರೆ ದುಡ್ಡು ನೆಗ್ಲೆಕ್ಟ್ ಮಾಡುತ್ತೆ. ಪ್ಲಾನ್ ಮಾಡೋದೇ ನೆಗ್ಲೆಕ್ಟ್ ಮಾಡ್ತೇನೆ, ನೆಗ್ಲೆಕ್ಟ್ ಮಾಡ್ತಾ ಇದೆ ಅಷ್ಟೇ ಇರೋದು. ಬಹಳ ಜನ ಸರ್ ಸಣ್ಣ ಉದ್ದಿಮೆದಾರರು ಇವತ್ತು ಕ್ಯಾಶ್ನಲ್ಲೇ ನಡೆದಿದೆ ಜೀವನ. ಹಿಂಗೆ ಹೋಗ್ತಾ ಇದೆ ಕ್ಯಾಶ್, ಅದರಲ್ಲಿ ಒಂದು ಎರಡು ನೂರು ರೂಪಾಯಿ ತಗೊಂಡು ಇವತ್ತಿನ ಜೀವನ ನಡೆಸ್ಬಿಡೋದು, ನಾಳೆ ನಾಳೆ ನೋಡೋದು. ಬರೆಯೋದಿಲ್ಲ ಇಲ್ಲಿ ಪುಸ್ತಕದಲ್ಲಿ ಬರೀಬೇಕು ಸರ್.
ಬರಿಬೇಕು ಡೈಲಿ.
ಲಕ್ಷ್ಮಿಗೆ ಎಷ್ಟು ಕಿಮ್ಮತ್ತು ಕೊಡ್ತೇವೆ ಅವಳು ನಮ್ಗೆ ಅಷ್ಟು ಲಕ್ಷ್ಮಿ ಕಿಮ್ಮತ್ತು ಕೊಡ್ತಾಳೆ.
ಹ್ಞೂ
ಅವಳನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅವಳು ನಮ್ಮನ್ನ ನೆಗ್ಲೆಕ್ಟ್ ಮಾಡ್ಕೊಂತಾನೆ ಹೋಗ್ತಾಳೆ.
ಹ್ಞೂ
ಹಂಗೆ ನಾವು ಭಾಳ ಕಳ್ಕೊಂಡಿದ್ದೇವೆ ದುಡ್ಡು, ನಾವು ನೆಗ್ಲೆಕ್ಟ್ ಮಾಡಿದ್ರೆ ನಾವು ಕೋಟಿಗಟ್ಟಲೆ ಕಳ್ಕೊಂಡಿದ್ದೇವೆ. ಅದರಲ್ಲೇ ಇತ್ತು. ಇದು ಅನುಭವದ ಮಾತು ಸರ್, ಇವೆಲ್ಲ ಎಲ್ಲೋ ಹೇಳಿದ್ದಲ್ಲ, ಇವು ಅನುಭವದ ಮಾತು. ಯಾವ್ದನ್ನ ನೆಗ್ಲೆಕ್ಟ್ ಮಾಡ್ತೀರಾ ಅದು ನಿಮ್ಮನ್ನ ನೆಗ್ಲೆಕ್ಟ್ ಮಾಡುತ್ತೆ. ಫ್ರೆಂಡ್ಶಿಪ್ ನೆಗ್ಲೆಕ್ಟ್ ಮಾಡಿ ಅದು ನಿಮ್ಮನ್ನ ನೆಗ್ಲೆಕ್ಟ್ ಮಾಡುತ್ತೆ.
ಹ್ಞೂ
ಹೌದಾ? ದೇಹ ಕುಡಿಬೇಡೋ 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 ಅಂತ ಹೇಳ್ತಾ ಇದೆ, ಬಟ್ ನೀ ನೆಗ್ಲೆಕ್ಟ್ ಮಾಡ್ತೀಯಾ, ಅದಕ್ಕೆ ಅವೇನು ಮಾಡ್ತವೆ, ಲಿವರು ಕಿಡ್ನೀಸು ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತವೆ.
ಹ್ಞೂ ಹ್ಞೂ
ಇಷ್ಟೇ ಇರೋದು.
ಹ್ಮ್
ಹೌದಾ ಸರ್? ಹ್ಞೂ, ಹಾಗೆ ಇರೋದು. ಅದಕ್ಕೆ ನೆಗ್ಲೆಕ್ಟ್ ಮಾಡಬಾರ್ದು ಸರ್. ಸೊ ಅದಕ್ಕೆ ಫಸ್ಟ್ ಪಾಯಿಂಟ್ ಏನಂದರೆ, ಎಂಟರ್ಪ್ರಿನರ್ ಆದವನು ತನ್ನ ವರ್ತ್ ಏನಿದೆ ಅದನ್ನು ಕ್ಯಾಲ್ಕುಲೇಟ್ ಮಾಡಲೇಬೇಕು. ಈಗ ಮಹಾರುದ್ರಪ್ಪ ಸರು ಯೂಟ್ಯೂಬ್ ಚಾನಲ್ ಮಾಡೋ ಬದಲಿ Badukina Butthi ಮಾಡಲಾರ್ದೆ ಯಾವುದೋ ಒಬ್ಬರಿಗೆ ಸರ್ವಿಸ್ ಕೊಟ್ಟಿದ್ರೆ ತಿಂಗಳಿಗೆ ಒಂದು ಐವತ್ತು ಸಾವಿರ ರೂಪಾಯಿ ತಗೊಳ್ತಾರೆ ಅಂತಂದರೆ, ಹ್ಞೂ ನಿಮ್ದೊಂದು ಇವತ್ತು ವರ್ತ್ ಇತ್ತಂದರೆ ಐವತ್ತು ಸಾವಿರ, ಒಂದು ಲಕ್ಷ ಇಲ್ಲ ಏನೋ ಒಂದು ಅಮೌಂಟ್ ಇತ್ತಂದರೆ, ಫಸ್ಟು ನೀವು ನಿಮ್ಮ ಬಂದ ಬಿಸ್ನೆಸ್ಸಲ್ಲಿ ಐವತ್ತು ಸಾವಿರ ರೂಪಾಯಿ ಚೆಕ್ ತೆಗೆದು ಹೊರಗಡೆ ಇಡ್ರಿ.
ಹ್ಮ್ ಹ್ಮ್
ಆಮೇಲೆ ನಿಮ್ಮ ಬಿಸ್ನೆಸ್ ನೋಡ್ರಿ.
ಲಾಭದಲ್ಲಿ ಇದೀವಾ ಲಾಸಲ್ಲಿ ಇದೀವಾ ಗೊತ್ತಾಗುತ್ತೆ.
ಹಾಂ, ಅವಾಗ ರಿಯಾಲಿಟಿ ನೀವು ವಾಪಸ್ ದುಡ್ಡು ತಗೊಂಡು ನೀವು ಓಡೋಗ್ಬಿಡಿ ಅಂತ ಹೇಳ್ತಾ ಇಲ್ಲ ನಾನು.
ಹಾಂ
ಐವತ್ತು ಸಾವಿರ ಮತ್ತೆ ವಾಪಸ್ ಹಾಕಿ ನಿಮ್ಮ ಅಕೌಂಟಿಗೆ ಹೋಗಿ ಹೊಳ್ಳಿ ಬರ್ಬೇಕದು.
ಹ್ಮ್
ಅವಾಗ ಬ್ಯಾಂಕ್ನವ್ನು ನಿಮ್ಗೆ ದುಡ್ಡು ಕೊಡ್ತಾನೆ. ತಿಂಗಳ ಐವತ್ತು ಸಾವಿರ ರೂಪಾಯಿ ಅಲ್ಲಪ್ಪ ಇದು ಪಗಾರ. ಯಾಕಂದ್ರೆ ಬ್ಯಾಂಕ್ನವರು ಇದನ್ನ ಎಲ್ಲಿ ಖರ್ಚು ಮಾಡಿದೆ ಅಂತ ಕೇಳೋದಿಲ್ಲ, ಇನ್ಕಮ್ ಎಷ್ಟು ಬಂತು ಅಂತ ಕೇಳ್ತಾರೆ.
ಹ್ಮ್
ಅದ್ರ ಮೇಲೆ ಅವ್ರು ಸಾಲ ಕೊಡ್ಲಿಕ್ಕೆ ಒಪ್ಕೊಳ್ತಾರೆ.
ಪ್ರತಿ ತಿಂಗಳಿಗೆ ಆ ಡೇಟ್ ಬಂತು ಅಂತಂದ್ರೆ ಇವನ್ನೆಲ್ಲ
ಹಾ, ಡೇಟಿಗೆ ಐವತ್ತು ಸಾವಿರ. ಈಗ ಸ್ಯಾಲ್ರಿ ಜನಕ್ಕೆ ಯಾಕೆ ಲೋನ್ ಲಘು ಸಿಗುತ್ತೆ ಸರ್?
ಹ್ಮ್ ಅವ್ರಿಗೆ ತಪ್ಪದೇ ಆ ಡೇಟಿಗೆ ಹಣ.
ಆ ಡೇಟಿಗೆ ಬಂದು ಬಿಡುತ್ತಾ?
ಹ್ಮ್
ಬಿದ್ದಿದ್ದನ್ನ ಏನ್ ಮಾಡ್ತಾರೆ ಅವರು? ಇಪ್ಪತ್ನಾಲ್ಕು ತಾಸು ಕುಡಿತಾ ಇರ್ಬೋದು.
ಹ್ಮ್
ಹ್ಮ್ ಅದನ್ನ ಯಾರಾದ್ರೂ ಕೇಳ್ತಾರೆ ಬ್ಯಾಂಕ್ನವರು? ತಿಂಗಳ ಇಷ್ಟು ಬರುತ್ತೆ ಅಂದ್ರೆ, ಈ ಬಂದಿದ್ರೆ ಇಪ್ಪತ್ತು ತಿಂಗಳ ಅವ್ನಿಗೆ ಐವತ್ತು ಸಾವಿರ ಬರುತ್ತೆ ಅಂದ್ರೆ, ನಾನು ಅವನಿಗೆ ಐದು ಲಕ್ಷ ಲೋನ್ ಕೊಟ್ರೆ ತಿಂಗಳ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಇ ಎಮ್ ಐ ತುಂಬಲಿಕ್ಕೆ ಯೋಗ್ಯ ಇದ್ದಾನೆ ಅಂದ್ರೆ ನಿಮ್ಗೆ ಏನು ರೆಗ್ಯುಲರ್ ಇನ್ಕಮ್ ಬರುತ್ತೆ ಅದ್ರ ಫಿಫ್ಟಿ ಪರ್ಸೆಂಟ್ ನೋಡ್ತಾರೆ ಸರ್. ಉಳ್ಕಿದ ಐವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟ್ವರೆಗೆ ನಿಮ್ಮ ಫ್ಯಾಮಿಲಿ ಮ್ಯಾನೇಜ್ ಮಾಡ್ಲಿಕ್ಕೆ ಬೇಕು ಅಂತ ನೋಡ್ತಾರೆ. ಇನ್ನು ನಲ್ವತ್ತು ಪರ್ಸೆಂಟು ಅವ್ನ ವಾಪಸ್ ತುಂಬಬಹುದು ಅನ್ನೋದೊಂದು ಕಲ್ಪನೆಯಲ್ಲಿ ನಿಮ್ಗೆ ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಇಂಟು ಸೋ ಮೆನಿ ಮಂತ್, ನಿಮ್ಗೆ ಎರಡು ವರ್ಷದ ಲೋನ್ ಬೇಕಾ ಮೂರು ವರ್ಷದ ಲೋನ್ ಬೇಕಾ ಅಂತ ಕ್ಯಾಲ್ಕುಲೇಟ್ ಮಾಡಿ ನಿಮ್ಗೆ ಅಷ್ಟು ಲೋನನ್ನು ಕೊಡ್ತಾರೆ. ಲೋನ್ ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ ಎಲಿಜಿಬಲೇ ಇಲ್ಲ ನೀವು ಅಲ್ಲಿ ಬ್ಯಾಂಕ್ನಲ್ಲಿ. ಅವ್ನಿಗೆ ಏನೇ ಎಮೋಷನ್ಸ್ ಇಲ್ಲಲ್ಲ ಸರ್ ಬ್ಯಾಂಕ್ನವ್ನಿಗೆ. ಅವ್ನಿಗೆ ನೀವು ಇನ್ಕಮ್ ಬಂದರೆ ಕೊಡ್ತೇನೆ, ಅವ್ನಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ತಿಂಗಳ ಐವತ್ತು ಸಾವಿರ ಹೋಗಿ ಬೀಳ್ತಿತ್ತಂದ್ರಲ್ಲಿ ಆ ಡೇಟಿಗೆ ಹೋಗಿ ಬೀಳ್ತಾ ಇತ್ತಂದ್ರೆ ಅದು ನೆಕ್ಸ್ಟ್ ಡೇ ತಕ್ಕೊಳ್ಳಿ ಸರ್. ನೀವು ಬೀಳ್ತಾ ಇದೆಯಲ್ಲ, ಟರ್ನ್ ಓವರ್ ಆಗ್ತಾ ಇದೆಯಲ್ಲ, ಅದ್ರ ಮ್ಯಾಗ ಅವ್ನು ನಿಮ್ಗೆ ಲೋನ್ ಕೊಡ್ತಾನೆ. ಯಾವಾಗ ನಾವು ಅದನ್ನ ಮಾಡಿಲ್ಲ, ಹಾಕಿಲ್ಲ ಅಂದ್ರೆ, ಬಂದಿತ್ತು ದುಡ್ಡು ಅದನ್ನಲ್ಲಿ ಹಾಕಿಲ್ಲ ಅಂದ್ರೆ ನಮ್ಮ ಟೈಮಿಗೆ ಲೋನ್ ಸಿಗೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಸರ್, ಹೊರಗಡೆ ಫೈನಾನ್ಸ್ ಕಡೆ ಹೋಗ್ತೇವೆ.
ಓ
ಫೈನಾನ್ಸ್ ಏನು ಮಾಡ್ತಾನೆ, ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ನಮ್ಮ ಅರ್ಜೆನ್ಸಿ ಮೇಲೆ.
ಹ್ಮ್
ಏ ಬೇಕಪ್ಪ ಇವತ್ತು ಸಾಯಂಕಾಲ ಎಷ್ಟೊತ್ತಾದ್ರೂ ಬೇಕಿಲ್ಲ, ನಾ ಕಷ್ಟದಲ್ಲಿದ್ದೇನೆ ಅಂತ ನಾವೇ ಹೇಳ್ಕೊಂಡ್ಬಿಡ್ತೇವೆ ಅವನಿಗೆ.
ಹ್ಮ್
ಹಂಗಂದ್ರೆ ಅವ್ನು ಇಮಿಡಿಯೇಟ್ಲಿ ಇಲ್ಲಪ್ಪ ಐದ್ರಂಗಾದ್ರೆ ಕೊಡಿಸ್ತೇನೆ, ಇಲ್ಲಾಂದ್ರೆ ಇಲ್ಲ ಅಂತಾನೆ.
ಹ್ಮ್
ಹ್ಮ್ ಅಲ್ಲೊಬ್ಬನ ಇನ್ನೊಬ್ಬನ ಬೆನ್ನ ಹತ್ತಿರ್ತಾನೆ. ಯಾಕಂದ್ರೆ ಹೋದ ತಿಂಗಳು ಅವನ ಕಡೆ ಸಾಲ ತಗೊಂಡಿರ್ತೇವೆ, ಅವನು ಈಗ ಮನೆ ಬಂದ್ಬಿಡ್ತೇನೆ ಅಂದಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ನಿಗೆ ಐದ್ರಂಗೆ ಐದ್ರಂಗೆ ಯಾಕಪ್ಪ ಆರಂಗೆ ತಗೊಂಡು ನೀನು ಮತ್ತೆ ಇವತ್ತು ಕೊಡಿ ಈಗ ನೋಡ, ಮತ್ತೆ ವಾಪಸ್ ಕೊಡ್ಬೇಕು, ಇಲ್ಲಾಂದ್ರೆ ಮೂರು ತಿಂಗಳಾದ್ಮೇಲೆ ಅದು ಹತ್ತರಂಗೆ ಮಾಡ್ತೇನೆ ಅಂತ ನಾನು.
ಹ್ಮ್ ಹ್ಮ್
ಇಲ್ಲಿ ಮೂರು ತಿಂಗಳಾದ್ರೂ ಇವತ್ತಾದ್ರೂ ಉಸಿರಾಡಕ್ಕೆ ಟೈಮ್ ಸಿಕ್ತಲ್ಲ, ತಗೊಳ್ಳೋದೈತಿ, ಅವ್ನಿಗೆ ಹೋಗಿ ಕೊಡೋದಿದೆ. Right sir? ಅದೇ ಎರಡು ಲಕ್ಷನೇ ನೀವು ಸಪೋಸ್ ನೀವು ಬ್ಯಾಂಕ್ನಲ್ಲಿ ಆ ಕ್ರೆಡಿಬಿಲಿಟಿ ಡೆವಲಪ್ ಮಾಡಿದ್ರೆ, ಬ್ಯಾಂಕ್ನವ್ರು ಎರಡು ಲಕ್ಷ ಕೊಟ್ಟಿದ್ರೆ ಟೈಮ್ ಸಿಗ್ತಾ ಇತ್ತಿಲ್ಲ ಸರ್. ಹತ್ತು ಹನ್ನೆರಡು ಪರ್ಸೆಂಟ್ ಅಂದರೆ ಒಂದು ಪರ್ಸೆಂಟ್ ಬಡ್ಡಿಯಲ್ಲಿ ಸಿಗ್ತಾ ಇತ್ತು.
ಹ್ಮ್
ಇದು ಬಿಸ್ನೆಸ್ ಮಾಡೋ ಮಾಡೋ ಕಷ್ಟ ಸರ್, ಅದಕ್ಕೆ ಅದು ಮಾಡಲೇಬೇಕು ಸರ್. ಆಮೇಲೆ ಎರಡನೇದು, ಇದು ಒಂದು ಫಸ್ಟ್ ಚೆಕ್ ನಿಮ್ ನೀವು ಹರಿಬೇಕು.
ಹ್ಮ್
ಎರಡನೇದು ಮಿನಿಮಮ್ ಟೆನ್ ಪರ್ಸೆಂಟ್ ಸೇವಿಂಗ್ಸಿಗೆ ಹೋಗಬೇಕು.
Ten percent ಒಂದು ನೂರು ರೂಪಾಯಿದಲ್ಲಿ ಹತ್ತು ರೂಪಾಯಿ ಸೇವಿಂಗ್ಸಿಗೆ ಹೋಗಲೇಬೇಕು.
ಹ್ಞೂ ಅದು ಹ್ಞೂ ಅಂದ್ರೆ ಅದನ್ನು ಮುಟ್ಟಂಗಿಲ್ಲ. ಅದು ಯಾವ ಯಾವ ಕಾರಣಕ್ಕೆ ಅದು ಅಂತೀರಿ?
ಮುಟ್ಬಾರ್ದು. ಗೊತ್ತಿಲ್ಲ, ಅನ್ನೋನ್ ಎಕ್ಸ್ಪೆಂಡಿಚರ್ಸ್ ಬರ್ತವೆ.
ಹ್ಞೂ
ಹೆಲ್ತ್ ಎಕ್ಸ್ಪೆಂಡಿಚರ್ ಬರ್ಬೋದು, ಸಡನ್ಲಿ ಮಕ್ಕಳದ್ದು ಏನಾದರೂ ಬರ್ಬೋದು, ಹ್ಞೂ ಸಡನ್ಲಿ ಒಂದು ಮನೆ ಒಂದು ಸೈಡ್ ಬಿರ್ಬೋದು, ಹೌದಾ?
ಹ್ಞೂ ಹ್ಞೂ
ಇಲ್ಲ ನೀವು ಕ್ಯಾಮ್ರಾ ಹಿಡ್ಕೊಂಡು ಓಡಾಡ್ತಿದ್ರೆ ದಡ್ಡ ಅಂತ ಬಿದ್ದು ಒಡೆದು ಹೋಗ್ಬೋದು.
ಹ್ಞೂ
ಹಂಗೆ ಬಯಸೋದಿಲ್ಲ ನಾನು, ಬಟ್ ಹೇಳ್ತಾ ಇದ್ದೀನಿ, ಏನಾದರೂ ಆಗ್ಬೋದು ಅನ್ನೋ ಸೇವಿಂಗ್ ಸೇವಿಂಗ್ಸ್ ಬೇಕಲ್ಲ ಸರ್.
ಹ್ಞೂ ಹ್ಞೂ
ಯಾವಾಗ ಮನುಷ್ಯನ ಹತ್ರ ಸೇವಿಂಗ್ಸ್ ಇರುತ್ತೆ ಆವಾಗ ಕಾನ್ಫಿಡೆನ್ಸ್ ಇರುತ್ತೆ. ಆಯ್ತು ಬಿಡು, ಅದು ನೋಡೋಣ, ಹಂಗೆ ಏನಾದರೂ ಆದರೆ ಮಾಡ್ಲಿಕ್ಕೆ ಬರುತ್ತೆ ಅಂತ. ಇಲ್ಲ ಅಂದರೆ ಸೇವಿಂಗ್ಸ್ ಇಲ್ಲ ಅಂದರೆ ಆ ಎಮರ್ಜೆನ್ಸಿ ಟೈಮ್ನಲ್ಲಿ ಮತ್ತೆ ಓಡಾಡಿ ಸಾಲ ಮಾಡ್ತೇವೆ.
ಹ್ಞೂ
ಹೌದಾ ಸರ್? ಸೇವಿಂಗ್ಸ್ ಇಲ್ಲ ಅದಕ್ಕೆ, ರೈಟ್ ಸರ್? ಹ್ಞೂ ಮುಂದೆ ಇನ್ನೊಂದು ten twenty fifteen percent investment ಇರಬೇಕು.
ಇನ್ವೆಸ್ಟ್ಮೆಂಟು ಭಾಳ ಇಂಪಾರ್ಟೆಂಟ್ ಪಾಯಿಂಟ್.
ಇನ್ವೆಸ್ಟ್ಮೆಂಟ್ ಇಂಪಾರ್ಟೆಂಟ್.
ಯಾವುದ್ರ ಮೇಲೆ ಮಾಡಬೇಕು ಸರ್? ತುಂಬ ಜನಕ್ಕೆ ಗೊತ್ತಿಲ್ಲ.
ಯಾವುದಾದ್ರು ಸರ್, ಯಾವುದಾದ್ರು ಅದಕ್ಕೆ ನೀವು ಕನ್ಸಲ್ಟೆಂಟ್ ತೊಗೊಳ್ಬೇಕು ಯಾರನ್ನಾದ್ರೂ.
ಹಾಂ ಹಾಂ
ಹ್ಞೂ ಸುಮ್ಮನೆ ಈಗ ನನಗೆ ಇವತ್ತು ಮನಸ್ಸು ಬಂದಿದೆ, ನಾ ಒಂದು ಏನೋ ಹೇಳ್ಬಿಟ್ಟೆ, ಏ ಮಹೇಶ್ ಸರ್ ಹೇಳ್ತಾ ಇದ್ದಾರೆ ಅಂದ್ರೆ ಹಾಕ್ಬಿಡೋಣ ಅಂದರೆ ನಾನೇ ನಿಮ್ಗೆ ಹಾಕ್ದಂಗೆ ಅದು, ನನಗೆ ಹಾಕ್ಲಿಕ್ಕೆ ಬರೋದಿಲ್ಲ.
ಹಾಂ ಓಕೆ.
ಹೌದಾ? ನಿಮ್ಮ ಏನು ಯೋಗ್ಯತೆ ಇದೆ, ಎಷ್ಟು ನೀವು ತಿಂಗಳ ತೆಗಿಬೋದು, ಅದನ್ನ ಎಲ್ಲಿ ಹಾಕ್ಬೋದು, ಅದನ್ನ ಚಿಂತನೆ ಮಾಡಿ. ಕೊನೆಗೆ ಏನಿಲ್ಲ ಅಂದರೆ ಎಫ್ ಡಿ ಎಲ್ ಹೋಗಿಡಿ. ನೂರು ಜನ ನೂರು ಹೇಳ್ತಾರೆ, ಎಫ್ ಡಿ ಎಲ್ ಇಟ್ಟರೆ ಏನು ಬರುತ್ತೆ, ಅದು ಬರುತ್ತೆ, ಬಟ್ ಫಸ್ಟ್ ಇಡಿ.
ಹಾಂ ಹ್ಞೂ
ಜ್ಞಾನ ಇಲ್ದಾಗ, ಅದ್ರ ಬಗ್ಗೆ ಸಮಗ್ರ ತಿಳುವಳಿಕೆ ಇಲ್ದಾಗ ಏನು ಸೇಫ್ಟಿ ಇದೆ ಆ ಸೇಫ್ಟಿಯಲ್ಲಿ ಇಡಿ.
ಹ್ಞೂ ಹ್ಞೂ
ಹೌದಾ ಸರ್? ಸೊ ಸೇವಿಂಗ್ ಇನ್ವೆಸ್ಟ್ಮೆಂಟ್ಸ್ ಮಾಡಲೇಬೇಕು, ಯಾಕಂದ್ರೆ ಫ್ಯೂಚರ್ ಸಲುವಾಗಿ.
ಹ್ಞೂ
ಗೊತ್ತಾಯ್ತಾ ಸರ್? ಎಸ್ಪೆಷಲಿ ಯಾವ ಗಂಡ್ಮಕ್ಳು ಬಿಸ್ನೆಸ್ನಲ್ಲಿ ಇರ್ತಾರೆ, ಅವ್ರು ಏನು ವಿಚಾರ ಮಾಡ್ಬೇಕಂದ್ರೆ, ನಾ ಇವತ್ತೇ ಸತ್ತು ಹೋದೆ ಅಂದರೆ, ಭಾಳ ಹಾರ್ಶ್ ವಿಷಯವು, ಬಟ್ ನಾ ಹೇಳಲೇಬೇಕು, ನಾ ಇವತ್ತೇ ಸತ್ತು ಹೋದೆ ಅಂದರೆ ನನ್ನ ಫ್ಯಾಮಿಲಿ ಸ್ಟೇಟಸ್ ಏನಾಗುತ್ತೆ, ಎಷ್ಟು ದಿವಸ ನಾನು ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಜೀವನ ಮಾಡ್ಬೋದು, ಆರು ತಿಂಗಳನ, ಒಂದು ವರ್ಷನ, ಎರಡು ವರ್ಷನ ಹೇಳೋಕೆ ಬರೋಲ್ಲ ಸರ್.
ಹ್ಞೂ
ಸಾವು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಬೇಂದ್ರೆ ಅವ್ರು ಹೇಳ್ದಂಗೆ ಹಂಗಿರ್ಲಿಕ್ಕೆ ಬರಬೇಕು. ಬೇಂದ್ರೆ ಅವ್ರು ಏನು ಹೇಳಿದ್ರು, ನಾ ಸಾವಿಗೆ ಅಂಜೋದಿಲ್ಲ, ಯಾಕಂದ್ರೆ ಅದು ನಾ ಇದ್ದಾಗ ಬರೋದಿಲ್ಲ, ಅದು ಬಂದಾಗ ನಾ ಇರೋದಿಲ್ಲ ಅಂತಾರೆ ಅವರು.
ಹ್ಞೂ ಹ್ಞೂ
ಹೌದಾ? ಸೊ ಅದಕ್ಕೆ ಬಟ್ ಹಂಗ ಅನ್ಕೊಂತ ಗಪ್ ಕುಂದ್ರಾಕೂ ಬರೋದಿಲ್ಲ. ಹೌದಾ ಸರ್? ಸಾವು ಯಾವಾಗ ಬರುತ್ತೆ ಗೊತ್ತಿಲ್ಲ. ಸೊ ಈಗ ಹೋದೆ ಅಂದ್ರೆ ಸರ್, ಈಗ ಜಾಬ್ ಮಾಡೋಂದೇನಿರುತ್ತೆ, ಅವ್ನ ಪೆನ್ಷನ್ ಫಂಡು, ಆ ಫಂಡು, ಆದ್ ಮಾಡಿ P F, E S I ಎಷ್ಟೋ ಕೊಂಡು ಬರ್ತವೆ ಅವನಿಗೆ.
ಹ್ಞೂ
ಮತ್ತೆ ಎಂಟರ್ಪ್ರಿನರ್ ಇದ್ದವ್, ಇವತ್ತು ಡಿಸ್ಕಷನ್ ಇರೋದು ಎಂಟರ್ಪ್ರಿನರ್ಶಿಪ್ ಸಲುವಾಗಿ, ಜಾಬ್ನವ್ರಿಗೆಲ್ಲ.
ಹೌದು. ಹ್ಞೂ
ಗೌರ್ಮೆಂಟ್ ಜಾಬ್ ಇದ್ದವನಿಗೆ ಅವ್ನು ಏನಾದ್ರು ಇವತ್ತೇ ಗೊಟ್ಟಕ್ಕಂದ ಅಂದ್ರೆ, ಸತ್ತು ಹೋಗ್ಬಿಟ್ಟ ಅಂದ್ರೆ ಅವನದೇನೋ ಫಂಡ್ ಇರುತ್ತೆ, ಅದಿರುತ್ತೆ, ಇಲ್ಲ ಅವ್ನ ಮಕ್ಕಳಿಗೆ ಅಲ್ಲಿ ನೌಕರಿ ಸಿಗುತ್ತೆ, ನೂರು ಗದ್ದಲ ಇರುತ್ತೆ.
ಹ್ಞೂ
ಬಟ್ ಎಂಟರ್ಪ್ರಿನರ್ಗೆ ಏನಿದೆ ಸರ್?
ಹ್ಞೂ ಹ್ಞೂ
ಗೌರ್ಮೆಂಟ್ನಲ್ಲಿ ಏನೇನು ಫೆಸಿಲಿಟಿ ಇರ್ತವೆ ಅವನ್ನೆಲ್ಲ ತಾನೇ ಕ್ರಿಯೇಟ್ ಮಾಡ್ಕೊಳ್ಬೇಕು ಅವನು. ಹೌದಾ? ಸೊ ಸಪೋಸ್ ನೀ ಅದ್ರ ಬಗ್ಗೆ ಏನೂ ಲಕ್ಷಣ ಕೊಟ್ಟಿಲ್ಲ, ಇವತ್ತಿನ ಜೀವನ ಇವತ್ತು ಮಾಡೋದಪ್ಪ ಇದಿದೆ ಅಂತ ಮಾಡ್ಕೊಂತ ಹೋದ್ರೆ, ಇವತ್ತೇ ನೀ ಹೋದಿ ಅಂದ್ರೆ ಹೆಂಡತಿ ಮಕ್ಕಳು ಎಲ್ಲಿ ಹೋಗ್ತಾರೆ?
ಹ್ಞೂ
ನಿನ್ನ ಮೇಲೆ ಯಾರ್ಯಾರು ಡಿಪೆಂಡೆಂಟ್ ಇರ್ತಾರೆ ಅವ್ರು ಎಷ್ಟು ದಿವಸ ಜೀವನ ಕಂಟಿನ್ಯೂ ಮಾಡ್ಬೋದು? ಮೂರು ತಿಂಗಳನ, ಆರು ತಿಂಗಳನ, ಒಂದು ವರ್ಷನ?
ಹ್ಞೂ
ಹ್ಞೂ ಇಲ್ಲ ನಿನ್ನ ಇದ್ದ ಆಸ್ತಿ ಮಾರಬೇಕಾ ಅವರು?
ಹ್ಞೂ
ಇಲ್ಲ ಅವ್ರ ಕೈಯಲ್ಲಿರೋ ಬಳೆ ಗಿಳೆ ಮಾರಬೇಕಾ? ಹೆಂಗೂ ತಾಳಿ ಹೋಗೇ ಬಿಟ್ಟಿರುತ್ತೆ, ಆ ತಾಳಿನೂ ಮಾರಬೇಕಾ?
ಹ್ಞೂ
ಮಕ್ಕಳ ಎಜುಕೇಷನ್ಗೆ ಮುಂದಿನ ಆರು ತಿಂಗಳಾದ್ಮೇಲೆ ಫೀಸ್ ತುಂಬೋದು ಬರುತ್ತೆ. ಆ ಫೀಸ್ ತುಂಬೋದಕ್ಕೆ ನೀ ಇಲ್ಲ ಅಂದರೆ ಅದು ಆಗುತ್ತಾ ಅವಳಿಗೆ? ಇಲ್ಲ ಅವಳು ಹೊರಬಿದ್ದು ಅವಳೇ ಕೆಲಸ ಮಾಡಬೇಕಾ? ಅವಳು ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದರೆ ಅವಳನ್ನ ನಾ ರೆಡಿ ಮಾಡಿದ್ದೇನಾ? ನಾ ಇಲ್ಲ ಅಂದ್ರೆ ಅವಳಿಗೆ ಸ್ವಂತ ದುಡಿಮೆ ಮಾಡುವಂಗೆ ನಾ ಏನಾದರೂ ಅವಳಿಗೆ ಸ್ಕಿಲ್ ಕೊಟ್ಟಿದ್ದೇನಾ, ರೆಡಿ ಮಾಡಿದ್ದೇನಾ, ಏನಾದರೂ ಮಾಡಿದ್ದೇನಾ? ಏನು ಪೂರಾ ನನ್ನ ಮೇಲೆ ಡಿಪೆಂಡ್ ಇಟ್ಕೊಂಡಿದ್ದೇನಾ? ಇದು ಪ್ರತಿಯೊಬ್ಬ ಎಂಟ್ರಪ್ರಿನರ್ ಮಾಡಲೇಬೇಕು ಸರ್. ಅವನು ಹೋದ ಕಾಲಕ್ಕೆ ಏನಾಗುತ್ತೆ ಅಂತ ಅದಕ್ಕೆ ಇನ್ವೆಸ್ಟ್ಮೆಂಟ್ಸ್ ಮಾಡಲೇಬೇಕು.